Hi all, welcome back to my YouTube channel Roopa vlogs Kannada. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಅರ್ಜೆಂಟ್ ಅರ್ಜೆಂಟಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ರೀಸನ್ ಇಷ್ಟೇ, ನಂಗೆ ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನೀವು ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದೀರಾ ಅವರೆಲ್ಲ ಬೇಗ ಡಿಮೋಟಿವೇಶನ್ ಹಾಕ್ತೀರಾ. ಅಂದರೆ ಒಂದು ಹತ್ತು ಹದಿನೈದು ವೀಡಿಯೋ ಅಥವಾ ಇಪ್ಪತ್ತು ವೀಡಿಯೋ ಅಪ್ಲೋಡ್ ಮಾಡಿ ನನಗೆ ಸಬ್ಸ್ಕ್ರೈಬರ್ ಆಗ್ತಾಯಿಲ್ಲ, ನನಗೆ ವಾಚ್ ಅವರ್ ಕಂಪ್ಲೀಟ್ ಆಗ್ತಾಯಿಲ್ಲ, ಮಾನಿಟೈಸೇಷನ್ ಆನ್ ಆಗ್ತಾಯಿಲ್ಲ ಅಥವಾ ವ್ಯೂಸ್ ಜಾಸ್ತಿ ಬರ್ತಾಯಿಲ್ಲ ಅಂತ ಹೇಳಿ ಡಿಮೋಟಿವೇಶನ್ ಆಗ್ತಿದ್ದೀರಾ. ಸೊ ಅವ್ರಿಗೆಲ್ಲ ಒಂದು ಮೆಸೇಜ್ ಒಂದು ಮೆಸೇಜ್ ಹೇಳೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾ ಇರೋವಂಥದ್ದು. ನಾನು ಇವತ್ತು ಮಾರ್ನಿಂಗು YouTube ಕಡೆಯಿಂದ ಒಂದು ಮೆಸೇಜ್ನ ರಿಸೀವ್ ಮಾಡ್ಕೊಂಡಿದ್ದೀನಿ. ಅದೇನಪ್ಪ ಅನ್ನೋದನ್ನು ನಾನು ನಿಮ್ಮ ಜೊತೆ ಆಮೇಲೆ ಶೇರ್ ಮಾಡ್ತೀನಿ ಸ್ಕ್ರೀನ್ ರೆಕಾರ್ಡ್ ಮೂಲಕ. ನೀವು ಕೂಡ ನೋಡಿ. ಈ ವಿಡಿಯೋ ನೋಡಾದಮೇಲೆ ನಿಮಗೂ ಕೂಡ ಮೋಟಿವೇಶನ್ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬನ್ನಿ, ಫಸ್ಟ್ ಆಫ್ ಆಲ್ ನಾನು YouTube ಸ್ಟಾರ್ಟ್ ಮಾಡಿದಾಗಲೂ ಕೂಡ ಝೀರೋಯಿಂದನೇ ಸ್ಟಾರ್ಟ್ ಮಾಡಿರೋ ಅಂಥದ್ದು. ನನಗೆ ಯಾವುದೇ ಆದ ಫೇಸ್ ಬ್ಯಾಕ್ಗ್ರೌಂಡ್ ಆಗಲಿ ಅಥವಾ ಬ್ಯಾಕ್ ಬೋನ್ ಸಪೋರ್ಟ್ ಆಗಲಿ ಇಲ್ಲ. ನಾನು ಝೀರೋಯಿಂದನೇ ಸ್ಟಾರ್ಟ್ ಮಾಡಿರೋದಂತೂ ತುಂಬ ಏರುಪೇರುಗಳನ್ನ ನೋಡಿದ್ದೀನಿ. ತುಂಬಾ ಡಿಮೋಟಿವೇಶನ್ ಕೂಡ ತುಂಬಾ ಡಿಮೋಟಿವೇಶನ್ ಕೂಡ ನಾನು ಆಗಿದ್ದೀನಿ ಯೂಟ್ಯೂಬ್ನ ಡ್ರಾಪ್ ಮಾಡಬೇಕು ಅಂತ ಹೇಳಿ. ಬಟ್ ನಾನು ಅವತ್ತು ಯೂಟ್ಯೂಬ್ನ ಡ್ರಾಪ್ ಮಾಡಿದೆ, ಇವತ್ತು YouTube ಕಡೆಯಿಂದ ಈ ಮೆಸೇಜ್ನ ರಿಸೀವ್ ಮಾಡ್ಕೊತಾ ಇರಲಿಲ್ಲ. ಸೊ ಅದೇನಪ್ಪ ಆ ಮೆಸೇಜು, ಆ ಮೆಸೇಜಿಂದ ನಮ್ಗೆ ಏನು ಹೆಲ್ಪ್ ಆಗುತ್ತೆ ಅನ್ನೋದಾದರೆ, ಆ ಮೆಸೇಜ್ ನಮಗೆ ಬೂಸ್ಟ್ ಮಾಡುತ್ತೆ. ನೀನು ಈ ರೀ ಇಷ್ಟು ಸಕ್ಸಸ್ ಕಂಡಿದ್ಯಾ, ಇನ್ನೂ ನೀನು ಸಕ್ಸಸ್ ಕಾಣ್ಬೋದು ಅಂತ ಹೇಳಿ ನಮಗೆ ಆ ಮೆಸೇಜು ಬೂಸ್ಟ್ ಮಾಡುತ್ತೆ. ಸೊ ಇದರಿಂದ ನಾವು ಡಿಮೋಟಿವೇಶನ್ ಆಗದೇ ಮತ್ತೆ ನಾವೇನೋ ಮಾಡಿದ್ದೀವಿ, ಇದಕ್ಕಿಂತ ಮೇಲೆ ಮಾಡಬೇಕು ಅಂತ ಹೇಳಿ ನಾವು ಮೋಟಿವೇಶನ್ ಹಾಕ್ತೀವಿ. ಸೊ ಅಂಥದ್ದೊಂದು ಮೆಸೇಜ್ ನನಗೆ ಇವತ್ತು YouTube ಕಡೆಯಿಂದ ರಿಸೀವ್ ಆಗಿದೆ. ಅದೇನು ಅನ್ನೋದನ್ನು ನಾನು ಒಂದು ಸಿಂಪಲ್ಲಾಗಿ ಶೇರ್ ಮಾಡ್ಕೋತೀನಿ ಸ್ಕ್ರೀನ್ ರೆಕಾರ್ಡ್ ಮೂಲಕ. ಫಸ್ಟು ಸ್ಕ್ರೀನ್ ರೆಕಾರ್ಡ್ನ ಆನ್ ಮಾಡ್ಕೋತೀನಿ. ಏನು ಮೆಸೇಜ್ನ ರಿಸೀವ್ ಮಾಡ್ಕೊಂಡಿದ್ದೀನಿ ಅದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ.
ಫಸ್ಟು ಜಿಮೇಲ್ ಓಪನ್ ಮಾಡ್ಕೊಳ್ತಾ ಇದ್ದೀನಿ. YouTube ಕಡೆಯಿಂದ ಈ ಮೆಸೇಜ್ ನನಗೆ ರಿಸೀವ್ ಆಗಿದೆ. June month in review is there, your channel updates from last month, twenty two new uploaded. ಅಂದರೆ ಇಪ್ಪತ್ತೆರಡು ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಿಂದ ನನಗೆ ಮೂರು ಸಾವಿರದ ನಾನ್ನೂರ ಎಪ್ಪತ್ತೊಂಬತ್ತು ಜನ ನ್ಯೂ ಸಬ್ಸ್ಕ್ರೈಬರ್ ಆಗಿದ್ದಾರೆ. Two point two M total ವ್ಯೂಸ್ನ ಪಡ್ಕೊಂಡಿದೆ. ಜೊತೆಗೆ seven hundred and seventy seven K minute watch ಪಡ್ಕೊಂಡಿದೆ. Next thirty one point one K likes ಜೊತೆಗೆ ಅರವತ್ತೈದು ಕಂಪೆಂಟ್ ಅರವತ್ತೈದು ಕಮೆಂಟ್ ಜೊತೆಗೆ ಒಂದು ಸಾವಿರದ one ಸ ತೌಸಂಡ್ ಒನ್ ನೈಂಟಿ ಟು ಶೇರ್ನ ನನ್ನ ವೀಡಿಯೋಗಳು ಪಡ್ಕೊಂಡಿರೋವಂಥದ್ದು.
ಸೊ ನೋಡಿದ್ರಲ್ಲ, ಹೋದ ತಿಂಗಳು ನನ್ನ ವೀಡಿಯೋಗಳು ಯಾವ ರೀತಿ ಸ ರೀಚ್ನ ಪಡ್ಕೊಂಡಿದೆ ಅಂತ ಹೇಳಿ. ಜಸ್ಟ್ ಟ್ವೆಂಟಿ ಟೂ ವೀಡಿಯೋದಲ್ಲಿ ನನಗೆ two point two M views ಪಡ್ಕೊಂಡಿದೆ. ಜೊತೆಗೆ three plus three thousand plus subscriber ಆಗಿದ್ದಾರೆ. ಒಂದೊಂದು ಸಬ್ಸ್ಕ್ರೈಬ್ ಮಾಡೋಕ್ಕೂ ಕಷ್ಟಪಡ್ತಿದ್ದಿದ್ದು ನಾನು ಒಂದೇ ತಿಂಗಳಲ್ಲಿ ಐ ಮೂರು ಸಾವಿರದ ಐನೂರು ಸಬ್ಸ್ಕ್ರೈಬರ್ನ ಮಾಡಿದ್ದೀನಿ. ಬಟ್ ಆ ರೀತಿ ಮಾಡೋಕ್ಕೂ ತುಂಬಾ ಕಷ್ಟಪಟ್ಟಿದ್ದೀನಿ, ತುಂಬ ಸ್ಟ್ರಗಲ್ಸ್ನ ಫೇಸ್ ಮಾಡಿದ್ದೀನಿ. ನೀವು ಕೂಡ ಯಾವುದೇ ಆದಂಥ ಡಿಮೋಟಿವೇಶನ್ ಆಗದೆ YouTube ಓಪನ್ ಮಾಡಿದ್ದೀರಾ, ಸಕ್ಸಸ್ ಆಗೋವರೆಗೂ ನೀವು ಕಷ್ಟಪಡಿ, ಒಂದಲ್ಲ ಒಂದಿನ ಸಕ್ಸಸ್ ಆಗುತ್ತೆ. ಒಬ್ರೊಬ್ರಿಗೆ ಬೇಗ ಸಕ್ಸಸ್ ಕಾಣ್ತೀ ಒಬ್ರೊಬ್ರು ಬೇಗ ಸಕ್ಸಸ್ ಕಾಣ್ತೀರಾ, ಒಬ್ರೊಬ್ರು ಲೇಟಾಗಿ ಸಕ್ಸಸ್ ಕಾಣ್ತೀರಾ. ಬಟ್ ಸಕ್ಸಸ್ ಅನ್ನೋದು ಖಂಡಿತ ಕಾಣುತ್ತೆ.
ಸೊ ನೀವು ಡೇ ಟು ಡೇ ಕನ್ಸಿಸ್ಟೆನ್ಸಿಯಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾ ಬನ್ನಿ. ನೀವು ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋ ಕೊಡ್ತು ಅಂದರೆ ಜನಗಳು ಖಂಡಿತ ನಿಮಗೆ ಸಪೋರ್ಟ್ ಮಾಡ್ತಾರೆ. ಕನ್ನಡ ಯೂಟ್ಯೂಬರ್ಸ್ಗಳು ತುಂಬ ಕಡಿಮೆ ಇರೋದ್ರಿಂದ ನಿಮಗೆ ಇದೊಂದು ಚಾನ್ಸ್ ಇರುತ್ತೆ, ಬೇಗ ಬೇಗ ಯೂಟ್ಯೂಬಲ್ಲಿ ಗ್ರೋ ಆಗ್ಬೋದು. ಸೊ ಇದಾಗಿತ್ತು ನನ್ನ ಇವತ್ತಿನ ವೀಡಿಯೋ. ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಈ ಮೂರು ಸಾವಿರದ ಐನೂರು ಸಬ್ಸ್ಕ್ರೈಬರ್ ಜೊತೆಗೆ ಜಾಸ್ತಿ ಜಾಸ್ತಿ ಆಗಲಿ ಅಂತ ಹೇಳಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್.